ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗಲಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ, ಅಂದರೆ ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ಅವರ ಮನಸ್ಸಿನ ಭಾವನೆ ಏನುಂಟು, ಅವರು ನಿಮಗೆ ಏನು ಲವ್ ಮೆಸೇಜಸ್ ನೀಡ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡುವ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಫೋಟೋ ಇದ್ದರೆ ಫೋಟೋ ನೋಡಿ, ಅಥವಾ ಮನಸ್ಸಿನಲ್ಲಿ ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ಎರಡೂ ಈ ಹೂಗಳಲ್ಲಿ ಯಾವ ಒಂದು ಹೂ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆ ಆಗುತ್ತೆ, ಯಾವ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಇದು ಜನರಲ್ ಆಗಿರುತ್ತೆ. ಇದನ್ನು ನೀವು ಯಾವಾಗಲೂ ಮೊದಲನೇ ಬಾರಿ ನೋಡ್ತೀರಿ, ಆವಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಅಂದರೆ ಯಾವುದೇ ತಿಂಗಳು, ಯಾವುದೇ ವರ್ಷ, ಯಾವುದೇ ದಿವಸ ನೋಡ್ಬೋದು. ಯಾವಾಗ ನಿಮಗೆ ಇದು ವಿಡಿಯೋ ಸಿಗುತ್ತೆ ಆ ಟೈಮ್ನಲ್ಲಿ ನಿಮಗೆ ಏನೋ ಒಂದು ಮೆಸೇಜಸ್ ಇರುತ್ತೆ ಅಂತ ಅರ್ಥ ಇದ್ರದ್ದು. ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು, ಅವರು ಅವರ ಜೀವನದಲ್ಲಿ ಖುಷಿಯಾಗಿದ್ದಾರೆ. ಅಂದರೆ ಅವರು ಅವರದ್ದೇ ಅಂತ ಲೈಫನ್ನು ನೋಡ್ತಾ ಇದ್ದಾರೆ. ಅವರು ಜಾಬ್ ಮಾಡ್ತಾ ಇರ್ಬೋದು, ಸ್ಟಡಿ ಮಾಡ್ತಾ ಇರ್ಬೋದು, ಬಿಸ್ನೆಸ್ ಮಾಡ್ತಾ ಇರ್ಬೋದು. ಅವರು ಅವರ ಲೈಫ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಪ್ರಿಫರೆನ್ಸ್ ಅವರಿಗೇ ಕೊಡ್ತಾ ಇದ್ದಾರೆ, ಅವರ ಖುಷಿಗೆ. ಇಲ್ಲಿ ಎಲ್ಲ ಒಂದು ಕಡೆ ನೀವು ನಿಮ್ಮ ಬಗ್ಗೆ ಅಷ್ಟಾಗಿ ಫೋಕಸ್ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಜಾಸ್ತಿ ಅವರು ಅವರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಷಯ ಹೇಳಬೇಕು ಅಂದರೆ, ಇಲ್ಲಿ ನೀವೇ ಅವರಿಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂತ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಕಾಲ್ ಮೆಸೇಜಸ್ಗೋಸ್ಕರ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ಇವತ್ತು ಜೀವನದಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಏನಾದರೂ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂದರೆ ಅದಕ್ಕೆಲ್ಲ ನಿಮ್ಮದೇ ಒಂದು ಎನರ್ಜಿ ಇರ್ಬೋದು, ಶಕ್ತಿ ಇರ್ಬೋದು, ನೀವು ಅವರಿಗೆ ಮೋಟಿವೇಶನ್ ಮಾಡಿದ ರೀತಿ ಇರ್ಬೋದು, ನೀವೇ ಅವರಿಗೆ ಸ್ಫೂರ್ತಿ ಅಂತ ಹೇಳ್ಬೋದು. ನಿಮ್ಮಿಂದಲೇ ಅವರು ಇವತ್ತು ಏನಾದರೂ ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ನೀವೇ ಒಂದು ಸಪೋರ್ಟಿವ್ ಪರ್ಸನ್ ಅಂತ ಹೇಳಬಹುದು. ಅವರಿಗೆ ನೀವಂದರೆ ತುಂಬ ಇಷ್ಟ, ನಿಮ್ಮ ನಗು ಅಂದರೆ ತುಂಬ ಇಷ್ಟ. ಇಲ್ಲಿ ನೀವು ತುಂಬ ಕೈಂಡ್ ಹಾರ್ಟೆಡ್ ಪರ್ಸನ್. ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ. ಸೊ ಎಲ್ಲ ಒಂದು ಕಡೆ ನಿಮ್ಮ ಒಳ್ಳೊಳ್ಳೆ ಗುಣಗಳು, ಕ್ಯಾರೆಕ್ಟರ್ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅವರು ನಿಮ್ಮನ್ನು ಅವರ ಒಂದು ಒಂದು ಎತ್ತರದ ಪ್ಲೇಸಲ್ಲಿಟ್ಟು ನೋಡ್ತಾರೆ. ನೀವೇ ಅವರ ಜೀವನದಲ್ಲಿ ರಾಜ ರಾಣಿ ಥರ. ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಯಾರು ಕೂಡ ಇಲ್ಲ, ನೀವೇ ಎಲ್ಲ. ಅವರು ಅವರ ಕೆರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದ್ರು ಅವರ ಲೈಫಲ್ಲಿ ಬೇರೆ ಯಾರು ಕೂಡ ಇಲ್ಲ. ನಿಮಗೋಸ್ಕರನೇ, ನಿಮ್ಮ ಕಾಲ್ ಮೆಸೇಜಸ್ಗೋಸ್ಕರ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ.
ಇಲ್ಲಿ ಕೆಲವರು ದೂರ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಆದ್ರೂ ಅವರು ನಿಮ್ಮನ್ನು ಫೀಲ್ ಮಾಡ್ಕೊಳ್ತಾರೆ. ಅಂದರೆ ಯಾವುದೋ ಒಂದು ಸಿಚುವೇಶನ್ ಇರ್ಬೋದು, ಮೊಮೆಂಟ್ ಇರ್ಬೋದು, ಎಲ್ಲೋ ಒಂದು ಮಾತನಾಡುವಾಗ ಅಥವಾ ಯಾವುದೋ ಒಂದು ಪ್ಲೇಸ್ಗೆ ಹೋದಾಗ, ಈವನ್ ಟೀ ಕುಡಿಯುವಾಗ, ಕಾಫಿ ಕುಡಿಯುವಾಗಲೂ ಅವ್ರು ನಿಮ್ಮನ್ನು ಫೀಲ್ ಮಾಡ್ಕೊಳ್ತಾರೆ. ನಿಮ್ಮನ್ನು ಮರೆಯಲಿಕ್ಕೆ ಆಗಲ್ಲ, ಅವರು ಮರೆತಿಲ್ಲ, ನೀವು ಅವರ ನೆನಪಿನಲ್ಲಿ ಸದಾ ಇರ್ತೀರಾ. ಖಂಡಿತವಾಗಿಯೂ ಅವರು ಕೂಡ ನಿಮ್ಮನ್ನು ರೀಕನೆಕ್ಟ್ ಆಗಬೇಕು ಅಂತ ಇದ್ದಾರೆ. ಎಲ್ಲ ಒಂದು ಕಡೆ ನೀವೇ ಕಾಲ್ ಮೆಸೇಜಸ್ ಮಾಡಿ ಅಂತ ಅವರು ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರು ಅಂದರೆ ಅವರ ಜೀವನದಲ್ಲಿ ಖುಷಿಯಾಗಿ ಇರಲಿಕ್ಕೆ ನೀವೇ, ನಿಮ್ಮ ಪ್ರೀತಿಯ ಕಾರಣ. ಹಾಗಾಗಿ ಈ ಸಂಬಂಧ ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗಲ್ಲ. ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿರುವವರು ಅವರು ನಿಮ್ಮ ಸ್ಟೇಟಸ್ ಎಲ್ಲ, ಅಂದರೆ ಇವನ್ ಫೇಸ್ಬುಕ್ಕಲ್ಲಿರ್ಬೋದು, ವಾಟ್ಸಪ್ಪಲ್ಲಿರ್ಬೋದು, ನಿಮ್ಮ ಸ್ಟೇಟಸ್ DP ಎಲ್ಲ ನೋಡ್ತಾ ಇರ್ತಾರೆ. ಸೀಕ್ರೆಟಾಗಿ ನಿಮ್ಮ ಬಗ್ಗೆ ವಾಚ್ ಮಾಡ್ತಾ ಇರ್ತಾರೆ. ಅವರ ಜೀವನದಲ್ಲಿ ಸಿಕ್ಕಿರುವಂತಹ the best gift ಅಂದರೆ ನೀವೇ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಬಗ್ಗೆ ತುಂಬ ಅವರಿಗೆ ಒಂದು ಪ್ರೌಡ್ ಫೀಲ್ ಉಂಟು. ನಿಮ್ಮ ಜೊತೆ ಇದ್ದಾಗ ಮಾತ್ರ ಅವರು ಖುಷಿಯಾಗಿ ಸಂತೋಷವಾಗಿರ್ತಾರೆ. ಅವರ ಲೈಫಲ್ಲಿ ಏನಾದರೂ ಪಾಸಿಟಿವ್ ಆಗಿ ಆಗಿದ್ದರೆ ಸೊ ಅದು ನಿಮ್ಮಿಂದಲೇ, ನೀವು ಬಂದ ನಂತರನೇ ಆಗಿತ್ತು. ಅದರ ಬಗ್ಗೆನೂ ಅವರಿಗೆ ತುಂಬ ಪಾಸಿಟಿವ್ ಫೀಲ್ ಉಂಟು. ಯಾರೆಲ್ಲ ಎರಡನೇ ಹೂವನ್ನು ನಿಮ್ಮ ಹುಡುಗ ಹುಡುಗಿಯನ್ನು ನೆನೆದು ನೆನಪು ಮಾಡಿಕೊಂಡು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಅವರು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ಬಹುದು ಅಥವಾ ಏನೋ ಒಂದು ಸಿಚುವೇಶನ್ ಇರ್ಬೋದು, ಅವರ ಜೀವನದಲ್ಲಿ ಏನೋ ಒಂದು ನಡೀತಾ ಉಂಟು. ಸೊ ನೀವು ಪದೇ ಪದೇ ಕೇಳಿದ ಪ್ರಶ್ನೆಯನ್ನು ಕೇಳ್ತಾನೇ ಇರಬೇಡಿ. ಇದರಿಂದ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಇಲ್ಲಿ ನೀವು ನಿಮ್ಮ ವ್ಯಕ್ತಿಯನ್ನು, ಅದು ನಿಮ್ಮ ಪ್ರೇಮಿಯನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೀವು ಅವರನ್ನು ಅರ್ಥ ಮಾಡಿಕೊಂಡ್ರೆ ಯಾವುದೇ ಒಂದು ಸಮಸ್ಯೆ ಬರಲ್ಲ. ಯಾವುದೇ ಒಂದು ಸಿಚುವೇಶನಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಬಂದ್ರೂ ಅವರು ನಿಮ್ಮಿಂದ ದೂರ ಆಗಲ್ಲ. ಅವರ ಲೈಫಲ್ಲಿ ನೀವು ಬೇಕು, ನೀವಿದ್ರೆ ಮಾತ್ರ ಅವರ ಜೀವನಕ್ಕೆ ಅರ್ಥ. ಸೊ ನಿಮಗೋಸ್ಕರ ನೀವು ಹೇಗೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತೀರಾ, ಹಾಗೆಯೇ ಅವರು ಕೂಡ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಅವರ ಪ್ರಾರ್ಥನೆಯ ಟೈಮಲ್ಲಿ ನೀವು ಯಾವತ್ತೂ ಇರ್ತೀರಾ. ಅಂದರೆ ಅವರಿಗೆ ನೀವು ಬೇಕು, ನಮ್ಮ ಹುಡುಗ ಬೇಕು, ನಮ್ಮ ಹುಡುಗಿ ಬೇಕು, ಅವರಿದ್ದರೆ ಮಾತ್ರ ನಾನು ಖುಷಿಯಾಗಿರಲಿಕ್ಕೆ ಸಾಧ್ಯ. ಸೊ ಅವರಿಲ್ಲ ಅಂದರೆ ಏನೂ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಅವರಿಗೆ ಅವರ ಜೊತೆ ಇರುವಂತಹ ಸಮಸ್ಯೆಗಳಿರ್ಬೋದು, ಏನೋ ಒಂದು ಸಿಚುವೇಶನ್ ಇರ್ಬೋದು, ಅದೆಲ್ಲ ಅವರನ್ನು ಕಟ್ಟಿ ಹಾಕ್ತಾ ಉಂಟು. ಆದರೆ ಪ್ರೀತಿಯ ವಿಷಯಕ್ಕೆ ಬಂದಾಗ ಅವರು ಯಾವತ್ತೂ ನಿಮ್ಮನ್ನು ಬಿಟ್ಕೊಡಲ್ಲ. ಅವಳು ನನ್ನವನು, ಅವನು ನನ್ನವನು ಅನ್ನೋ ಫೀಲ್ ಉಂಟು. ನಿಜವಾಗಿಯೂ ಅವರು ಮನಸಾರೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನೀವಿಬ್ಬರು ಒಟ್ಟಿಗೆ ಇದ್ರೂ ಇಲ್ಲದಿದ್ರೂ. ಸೊ ಈ ಪ್ರೀತಿ ಅನ್ನೋದು ಯಾವತ್ತೂ ಬಿಟ್ಟು ಹೋಗಲ್ಲ. ಅದು ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಉಂಟು ನಿಮ್ಮಿಬ್ಬರ ಪ್ರೀತಿ. ನೀವು ಅಂದ್ಕೊಳ್ಬೋದು ಅವರು ನನ್ನ ಜೊತೆ ಸರಿಯಾಗಿ ಮಾತನಾಡಲ್ಲ, ಸಪ್ರೇಷನಲ್ಲಿದ್ದೇವೆ ಅಂತ. ಅದೇ ಕೆಲವೊಂದು ಸಿಚುವೇಶನ್ ಹಾಗೆ ಅನಿಸುತ್ತೆ ನಿಮಗೆ ಮೇಲ್ನೋಟಕ್ಕೆ ನೋಡುವಾಗ, ಬಟ್ ಆ ಮನಸ್ಸಿನಲ್ಲಿ ತುಂಬ ನಿಮ್ಮನ್ನು ಹಚ್ಕೊಂಡಿದ್ದಾರೆ, ತುಂಬ ಪ್ರೀತಿ ಉಂಟು. ಯಾವತ್ತೂ ನಿಮ್ಮನ್ನು ಯಾವುದೇ ಒಂದು ಕಾರಣಕ್ಕೂ ಅವರ ಲೈಫ್ನಿಂದ ನಿಮ್ಮನ್ನು ಶಾಶ್ವತವಾಗಿ ದೂರ ಮಾಡ್ಕೊಳ್ಳಲ್ಲ. ದೂರ ಮಾಡ್ಕೊಳ್ಳುವಂತಹ ಸಿಚುವೇಶನ್ ಬಂದ್ರೂ ಅದನ್ನು ಫೇಸ್ ಮಾಡ್ಕೊಳ್ತಾರೆ. ಅಂದರೆ ಫೇಸ್ ಮಾಡಿ ಅವರಿಗೆ ಬೇಕಾದ ಹಾಗೆ ನಿಮ್ಮನ್ನು ಪಡ್ಕೊಳ್ತಾರೆ. ಎಂಥದ್ದೇ ಒಂದು ರಿಸ್ಕ್ ಬೇಕಿದ್ರೂ ತಗೊಳ್ತಾರೆ ಅವರು ನಿಮ್ಮ ಪ್ರೀತಿಗೋಸ್ಕರ, ನಿಮ್ಮ ಸಲುವಾಗಿ. ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅವರಿಗೆ ನೀವು ಬೇಕು, ನಿಮ್ಮ ವಾಯ್ಸ್ ಕೇಳಬೇಕು, ಮಾತನಾಡಬೇಕು, ಮೀಟ್ ಆಗಬೇಕು ಅನ್ನೋದು ತುಂಬ ಉಂಟು. ಯಾರೆಲ್ಲ ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ಅವರು ತುಂಬ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಸೊ I love you ಅಂತಲೂ ನಿಮಗೆ ಹೇಳ್ತಾ ಇದ್ದಾರೆ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರಿಗೆ ತುಂಬ ಪ್ರೀತಿ ಉಂಟು, ತುಂಬ ನಿಮ್ಮನ್ನು ಹಚ್ಕೊಂಡಿದ್ದಾರೆ. ನಿಮ್ಮಿಂದ ಅವರು ಖಂಡಿತ ದೂರ ಆಗಲ್ಲ, ಅಂದರೆ ಶಾಶ್ವತವಾಗಿ ಯಾವತ್ತೂ ದೂರ ಆಗಲ್ಲ. ಈಗ ದೂರ ಇದ್ದಾರೆ, ಸಪ್ರೇಷನಲ್ಲಿ ಇದ್ದೀರಂದರೆ ಅದು ತಾತ್ಕಾಲಿಕವಾಗಿ ಮಾತ್ರ, ಎಲ್ಲನೂ ಸರಿಯಾಗುತ್ತೆ. ಏನೇ ಒಂದು ಸಮಸ್ಯೆ ಬಂದ್ರೂ, ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಾನು ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಮ್ಮ ಹುಡುಗನನ್ನು, ನಮ್ಮ ಹುಡುಗಿಯನ್ನು ಪಡ್ಕೊಳ್ತೇನೆ ಅನ್ನುವ ಒಂದು ಪಾಸಿಟಿವ್ ಮನೋಭಾವ ಉಂಟು. ಹಾಗೆಯೇ ತುಂಬ ಪಾಸಿಟಿವ್ ಆಗಿ ಅವರು ಥಿಂಕ್ ಮಾಡ್ತಾರೆ. ಯಾರನ್ನು ಕೂಡ ಅಷ್ಟು ಸುಲಭದಲ್ಲಿ ಬಿಟ್ಟುಕೊಡುವಂತಹ ವ್ಯಕ್ತಿಯಲ್ಲ ನಿಮ್ಮವರು. ಅಂದರೆ ಇಲ್ಲಿ ಎಲ್ಲ ಒಂದು ಕಡೆ ಅವರಿಗೆ ಬೇಕಾದಂತಹ ಸರಿಯಾದ, ಅಂದರೆ ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗದೇ ಇರ್ಬೋದು. ಅವರ ಜೀವನದಲ್ಲಿರುವಂತಹ ಸಮಸ್ಯೆಯ ಮೇಲೆ ಸ್ವಲ್ಪ ಫೋಕಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಸರಿಯಾಗಬೇಕು, ನನ್ನ ಪ್ರೀತಿ ನನ್ನನ್ನು ಬಿಟ್ಟು ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ತುಂಬ ಪಾಸಿಟಿವ್ ಆಗಿದ್ದಾರೆ. ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ಅಥವಾ ಅವರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ ಅಂದರೆ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವು ಪಾಸಿಟಿವ್ ಆಗಿರಿ, ಎಲ್ಲನೂ ನಿಮ್ಮಿಂದ ಸಾಧ್ಯ. ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಕೆಲವರು ಇಲ್ಲಿ ನೆಗೆಟಿವ್ ಆಗಿ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಸೊ ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ. ನಿಮ್ಮ ಪ್ರೀತಿ ನಿಮ್ಮ ಹತ್ತಿರ ಬಂದೇ ಬರುತ್ತೆ, ನಂಬಿಕೆಯಿಂದ ಇರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.